ಸ್ನೇಹಿತರೆ ನಮಸ್ಕಾರ, RKB info ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್ ಭಾವಸಾರ್. ನನ್ನ ಇದುವರೆಗಿನ ಎಲ್ಲ ವಿಡಿಯೋಗಳಿಗೆ ನೋಡಿ ಪ್ರೋತ್ಸಾಹ ಮಾಡಿದ್ದೀರಿ, ಧನ್ಯವಾದಗಳು. ಅದೇ ರೀತಿ ಈ ವಿಡಿಯೋ ಕೂಡ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ಗೆ ಪ್ರೆಸ್ ಮಾಡಿ.
ಸ್ನೇಹಿತರೆ, ಕಡಿಮೆ ಶುಲ್ಕ ಉತ್ತಮ ಬೋಧನೆ ಎಂಬ ಧ್ಯೇಯ ಹೊಂದಿರುವ ಮೈಸೂರಿನ ಶ್ರೀ ಜ್ಞಾನೇಶ್ವರಿ ವಿದ್ಯಾಸಂಸ್ಥೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಹೆಸರು ಪಡೆದಿದೆ. ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿ ಉಂಟು ಮಾಡುವ ಜೊತೆಗೆ ಅವರ ಬೌದ್ಧಿಕ ಬೆಳವಣಿಗೆಯಲ್ಲೂ ಶಾಲೆಯ ನುರಿತ ಶಿಕ್ಷಕರ ತಂಡ ಪ್ರಮುಖ ಪಾತ್ರ ವಹಿಸುತ್ತಿದೆ. ಭಾವಸಾರ ಕ್ಷತ್ರಿಯ ಪದವೀಧರ ಸಂಘದ ಆಶ್ರಯದಲ್ಲಿ ಟ್ರಸ್ಟ್ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಉದ್ದೇಶ ಹೊಂದಿದೆ. ಮಕ್ಕಳಿಗೆ ಆಸಕ್ತಿ ಅನುಗುಣವಾಗಿ ಅವರ ಕಲಿಕಾ ಸಾಮರ್ಥ್ಯ ಹೆಚ್ಚಿಸಲು ಶಿಕ್ಷಕರು ಶ್ರಮಿಸುತ್ತಿದ್ದಾರೆ. ವಿಶಿಷ್ಟ ಕಲಿಕಾ ಸಾಮಗ್ರಿಗಳ ಜೊತೆಗೆ ವಿಶೇಷ ಕಂಪ್ಯೂಟರ್ ಕೊಠಡಿ, ಗ್ರಂಥಾಲಯ, ದೈಹಿಕ ಶಿಕ್ಷಣ, ಯೋಗ, ಶಾಲೆಯ ಉತ್ತಮ ಪರಿಸರದ ನಡುವೆ ಮಕ್ಕಳಿಗೆ ಪಠ್ಯದ ಜೊತೆ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಆದ್ಯತೆ ನೀಡಲಾಗುತ್ತಿದೆ. ಹೀಗಾಗಿ ಈ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಣ ಪಡೆದವರು ಮುಂದೆ ಉತ್ತಮ ನಾಗರಿಕರಾಗಿ ಉನ್ನತ ಶಿಕ್ಷಣ ಪಡೆಯುವಲ್ಲಿ ಶಾಲಾ ಆಡಳಿತ ವರ್ಗ ಹೆಚ್ಚಿನ ನಿಗಾ ವಹಿಸಿದೆ. ಮೈಸೂರಿನ ಹೆಬ್ಬಾಳು 1ನೇ ಹಂತದಲ್ಲಿರುವ ಶ್ರೀ ಜ್ಞಾನೇಶ್ವರಿ ವಿದ್ಯಾಸಂಸ್ಥೆ 25 ವರ್ಷಗಳ ಹಿಂದೆ ಹಲವು ಕನಸುಗಳನ್ನು ಹೊತ್ತು ಆರಂಭಿಸಲಾಯಿತು. ಪ್ರಿ-ಕೆಜಿ, LKG, UKಜಿಯಿಂದ ಪ್ರಾರಂಭವಾದ ಶಾಲೆ ಇಂದು 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಗುಣಮಟ್ಟದ ಶಿಕ್ಷಣ ನೀಡುವ ಮಟ್ಟಕ್ಕೆ ಬೆಳೆದಿದೆ. ಶಾಲೆಯ ಸ್ಥಾಪನೆಯಲ್ಲಿ ಅನೇಕರು ಮುಖ್ಯ ಪಾತ್ರ ವಹಿಸಿದ್ದಾರೆ. ಅಮೆರಿಕದಲ್ಲಿರುವ ಶ್ರೀಕಂಠರಾವ್ ಅಂಚಳ್ಕರ್ ಸೇರಿದಂತೆ ಅನೇಕ ಹಿರಿಯರು ದೇಣಿಗೆ ನೀಡಿದ್ದು, ಅವರ ಆಶಯಕ್ಕೆ ತಕ್ಕಂತೆ ಶಾಲೆಯಲ್ಲಿ ಉತ್ತಮ ವಿನ್ಯಾಸದ ಕಟ್ಟಡದಲ್ಲಿ ಮಕ್ಕಳ ಕಲಿಕೆ ನಡೆಯುತ್ತಿದೆ. ಈ ಕುರಿತು ಜ್ಞಾನೇಶ್ವರಿ ವಿದ್ಯಾಸಂಸ್ಥೆಯ ಉಸ್ತುವಾರಿಯೂ ಆಗಿರುವ ಮೈಸೂರು ಜಿಲ್ಲಾ ಭಾವಸಾರ ಕ್ಷತ್ರಿಯ ಪದವೀಧರ ಸಂಘದ ಮಾಜಿ ಅಧ್ಯಕ್ಷ ಶಂಕರರಾವ್ ಅಂಚಳ್ಕರ್ ಅವರು ಹೀಗೆ ಹೇಳುತ್ತಾರೆ.
ನಮ್ಮ ಶ್ರೀ ಜ್ಞಾನೇಶ್ವರಿ ವಿದ್ಯಾಸಂಸ್ಥೆಯ ಬಗ್ಗೆ ಹೇಳಬೇಕು ಅಂತಂದರೆ, ಇದು ಒಂದು ಕನಸು. ನಮ್ಮ ಜನಾಂಗದ ಪದವೀಧರರ ಸಂಘದ ಪರವಾಗಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸವನ್ನು ಕಡಿಮೆ ದರದಲ್ಲಿ ಒಳ್ಳೆಯ ರೀತಿಯಲ್ಲಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಹಿರಿಯರು, ನಮ್ಮ ಹಿಂದೆ ಇದ್ದಂತಹ ನಮ್ಮ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳೆಲ್ಲ ಒಂದು ಏನು ಇಚ್ಛೆ ಇತ್ತು, ಅದರ ಪ್ರಕಾರ ನಾವು ನಡೆಸಿಕೊಂಡು ಬರುವುದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ.
ಪ್ರಥಮವಾಗಿ ನಮ್ಮದು ಮೈಸೂರು ಜಿಲ್ಲಾ ಭಾವಸಾರ ಕ್ಷತ್ರಿಯ ಪದವೀಧರರ ಸಂಘ. ಆ ಸಂಘದಲ್ಲಿ ನಾವು ವಾರ್ಷಿಕ ಸನ್ಮಾನ ಸಮಾರಂಭ, ಪದವೀಧರರಿಗೆ ಸನ್ಮಾನ ಸಮಾರಂಭವನ್ನು ನಡೆಸ್ಕೊಂಬರ್ತಾ ಇರೋದು ಕಳೆದ 42 ವರ್ಷಗಳಿಂದ ತಮಗೆಲ್ರಿಗೂ ಗೊತ್ತೇ ಇದೆ. ಈ ಮೈಸೂರು ಜಿಲ್ಲಾ ಭಾವಸಾರ ಕ್ಷತ್ರಿಯ ಪದವೀಧರರ ಟ್ರಸ್ಟನ್ನು ಅಸೋಸಿಯೇಷನ್ನಿಂದ ಮಾಡಿ ಈ ಶಾಲೆಯನ್ನು ಪ್ರಾರಂಭ ಮಾಡುವ ಒಂದು ನಿರ್ಣಯವನ್ನು ತೆಗೆದುಕೊಂಡು, ಇದರಲ್ಲಿ ನಮಗೆ ಹಣಕಾಸಿನ ಬಹಳ ಬಿಕ್ಕಟ್ಟು ಇದ್ದದ್ದರಿಂದ ಅನೇಕ ರೀತಿಯಲ್ಲಿ ಹಣ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಇಲ್ಲಿ ಕಟ್ಟಡಗಳನ್ನು ಕಟ್ಟಬೇಕಾದ್ರೆ ಅನೇಕ ದಾನಿಗಳನ್ನು ಸಂಪರ್ಕಿಸಿ ಅವರು ಒಬ್ಬೊಬ್ಬರು ಕೂಡ ಒಂದು ಕೊಠಡಿಗೆ ಆಗುವಷ್ಟು ಅಥವಾ ಅದಕ್ಕೆ ಹತ್ತಿರ ಬರುವಷ್ಟು ದಾನ ಕೊಟ್ಟದ್ರಿಂದ ನಾವು 4 ಕೊಠಡಿಗಳನ್ನು ಕಟ್ಟಿ ಮೊದಲನೇದಾಗಿ ಪ್ರಾರಂಭ ಮಾಡಿದ್ವಿ. ಆವಾಗ pre KG, LKG, UKG ಮಾತ್ರ ಕೆಲವು ವರ್ಷ ನಡೆಸಿದ್ವಿ. ನಂತರ ಶಾಸಕರುಗಳ, ಪಾರ್ಲಿಮೆಂಟ್ ಸದಸ್ಯರುಗಳ ಸಹಾಯ ಸಹಕಾರದಿಂದ ಮತ್ತು ನಮ್ಮ ದಾನಿಗಳ ಸಹಾಯದಿಂದ ಅನೇಕ ಕೊಠಡಿಗಳನ್ನು ಕಟ್ಟಿಕೊಂಡು ಇವತ್ತು ಇಷ್ಟು ಈ ಮಟ್ಟಕ್ಕೆ ನಾವು ಬಂದಿದ್ದೇವೆ. 2000ನೇ ಇಸ್ವಿನಲ್ಲಿ 1ನೇ ತರಗತಿಯಿಂದ 4ನೇ ತರಗತಿವರೆಗೆ ಶಾಲೆಯನ್ನು ಪ್ರಾರಂಭ ಮಾಡಿ ಮತ್ತೆ ಅದನ್ನು 7ನೇ ತರಗತಿಯವರೆಗೆ ವಿಸ್ತರಿಸಿದೆವು. ನಂತರ ಹೈಸ್ಕೂಲಿಗೆ ಈ ಶಾಲೆಯನ್ನು ಪರ್ಮಿಷನನ್ನು ತಗೊಂಡು ಈಗ ಬೇಬಿ ಸಿಟ್ಟಿಂಗಿಂದ ಹಿಡಿದು 10ನೇ ತರಗತಿವರೆಗೆ ಶಾಲೆ ನಡೀತಾ ಇದೆ. ಈ ಶಾಲೆ ಈ ಸ್ಥಿತಿಗೆ ಬರಬೇಕಾದ್ರೆ ಬಹಳ ಸಂಘರ್ಷಗಳನ್ನು ಮಾಡಿ ಸಂಪನ್ಮೂಲಗಳನ್ನು ದೃಢೀಕರಿಸಿ ಇದನ್ನು ತಂದಿದ್ದೇವೆ. ಇದಕ್ಕೆ ವಿಶೇಷವಾಗಿ ಅಮೆರಿಕದಲ್ಲಿದ್ದಂಥ ಶ್ರೀಕಂಠರಾವ್ ಅಂಚಳ್ಕರ್ ಅಂತ ನಮ್ಮ ಸಹೋದರರು ಕೊಟ್ಟಂತಹ ಹೆಚ್ಚಿನ ದೇಣಿಗೆಯಿಂದ ಕಾರ್ಯಕ್ರಮಗಳನ್ನು ನಡೆಸೋದಕ್ಕೆ ಆಯಿತು. ಇಲ್ಲಿ ಈಗ ನಮ್ಮಲ್ಲಿ ಒಂದು ವಿಶಿಷ್ಟವಾದಂತಹ ಕಂಪ್ಯೂಟರ್ ತರಬೇತಿ ಕೊಡುವಂಥ ಒಂದು ಕೊಠಡಿ, ಗಾಂಧಿ ಬಚ್ಚು ಅವರ ಹೆಸರಿನಲ್ಲಿ ಅವರ ಕುಟುಂಬ ವರ್ಗದವರು ನೀಡಿದಂತಹ ಸಹಾಯದಿಂದ ಒಂದು ಉನ್ನತವಾದ ರೀತಿಯಲ್ಲಿ ವಾಚನಾಲಯವನ್ನು ಪ್ರಾರಂಭ ಮಾಡಿದ್ದೇವೆ. ಅದೇ ರೀತಿ ಬೇಬಿ ಸಿಟ್ಟಿಂಗ್ನಂಥ ಮಕ್ಕಳಿಗೆ ವಿಶೇಷವಾದ ಆಟೋಟದ ಎಲ್ಲ ಸಲಕರಣೆಗಳನ್ನು ಅಲ್ಲಿ ಒದಗಿಸಿಕೊಟ್ಟಿದ್ದೇವೆ. ಇದರ ನಂತರ ಈ ಮಕ್ಕಳಿಗೆ ಆಟ ಆಡೋದಕ್ಕೆ ಜಾಗ ಸಾಕಾಗೋದಿಲ್ಲ ಅಂಥೇಳಿ ಮೂಡಾದಿಂದ ಮತ್ತೊಂದು ಪಕ್ಕದ ಜಾಗವನ್ನು, ನಿವೇಶನವನ್ನು ತಗೊಂಡು ಅಲ್ಲಿ ಒಂದು ಕ್ರೀಡಾಂಗಣವನ್ನು ವಿಶೇಷ ರೀತಿಯಲ್ಲಿ ಅದನ್ನು ಪಡಿಸ್ಕೊಂಡು ಬರ್ತಾ ಇದ್ದೇವೆ. ಇನ್ನು ಈ ಶಾಲೆ ಉನ್ನತ ಮಟ್ಟದ ವ್ಯಾಸಂಗವನ್ನು ಮಕ್ಕಳಿಗೆ ಕೊಡಬೇಕು, ವಿದ್ಯಾರ್ಜನೆಯನ್ನು ಕೊಡಬೇಕು ಅನ್ನೋದೇ ಇದರ ಧ್ಯೇಯ. ಇಲ್ಲಿ ದುಡ್ಡು ಮಾಡಬೇಕಂಥದ್ದೇನಿಲ್ಲ. ನಮ್ಮ ಶಾಲೆಯ ವಿಶೇಷತೆ ಅಂದರೆ ಇಲ್ಲಿ ಇರತಕ್ಕಂಥ ಎಲ್ಲ ಉಪಾಧ್ಯಾಯರು ಕೂಡ ವೆಲ್ ಟ್ರೈನ್ಡ್ ಉಪಾಧ್ಯಾಯರುಗಳಿದ್ದಾರೆ. ಮಕ್ಕಳಿಗೆ ಭಾಳ ಒಳ್ಳೆಯ ರೀತಿಯಲ್ಲಿ ಪಾಠ ಪ್ರವಚನಗಳನ್ನು ಹೇಳ್ಕೊಡ್ತಾರೆ. ಮತ್ತು ಇನ್ನೊಂದು ಮಕ್ಕಳಿಗೆ ಅನುಕೂಲವಾಗಿರೋದೇನು ಅಂದರೆ, ಒಂದು ಕ್ಲಾಸ್ ರೂಮ್ನಲ್ಲಿ 30ಕ್ಕಿಂತ ಹೆಚ್ಚು ಮಕ್ಕಳಿಲ್ಲ. ಉಪಾಧ್ಯಾಯರುಗಳು ಇಂಡಿವಿಜುವಲ್ ಕ್ಯಾಂಡಿಡೇಟಿಗೆ ಅಟೆನ್ಷನ್ ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಮತ್ತು ಇಲ್ಲಿ ಯೋಗ ಹೇಳ್ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೇವೆ. ವಿಶೇಷವಾಗಿ ಫಿಸಿಕಲ್ ಎಜುಕೇಷನ್ ಟೀಚರ್ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ.
ಜ್ಞಾನೇಶ್ವರಿ ವಿದ್ಯಾಸಂಸ್ಥೆಯ ಚೇರ್ಮನ್ ಜಯರಾಮರಾವ್ ಲಾಳಿಗೆ ಮಾತನಾಡಿ, ಶುಲ್ಕ ಕಡಿಮೆ, ಅದು ಲಾಭ ಮಾಡುವ ಉದ್ದೇಶವಲ್ಲ. 25 ವರ್ಷಗಳ ಹಿಂದೆ ಮಿಲೇನಿಯಂ ವರ್ಷದಲ್ಲಿ ಕೇವಲ 3 ಕೊಠಡಿಗಳೊಂದಿಗೆ ನರ್ಸರಿ ತರಗತಿಯಿಂದ ಆರಂಭವಾದ ಸಂಸ್ಥೆ ಕಳೆದ 24 ವರ್ಷಗಳಲ್ಲಿ 10ನೇ ತರಗತಿವರೆಗೆ ಬೆಳೆದಿದೆ. ನುರಿತ ಶಿಕ್ಷಕರ ತಂಡದ ಪರಿಶ್ರಮ, ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಪಾಠ ಪ್ರವಚನ, ಶಾಲಾ ಆಡಳಿತ ವರ್ಗದ ವಿಶೇಷ ಆಸಕ್ತಿ, ಈ ಕಾರಣದಿಂದಾಗಿ ಶಾಲೆಯಲ್ಲಿ ಪ್ರತಿ ವರ್ಷ 10ನೇ ತರಗತಿಯಲ್ಲಿ 100% ಫಲಿತಾಂಶ ಗಳಿಸಿ ಹೆಗ್ಗಳಿಕೆ ಪಾತ್ರವಾಗಿದೆ.
ಸ್ಟಾರ್ಟ್ ಮಾಡ್ತೀವಿ ಅವಾಗ. ಇವಾಗ 24 ವರ್ಷದಲ್ಲಿ SLCವರೆಗೂ ಬಂದಿದೆ ಅದು. 10th standard ಕೂಡ ನಡೀತಾ ಇದೆ ಇವಾಗ. ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕ ವೃಂದ ಇದೆ. ಭಾಳ ಚೆನ್ನಾಗಿ ಪಾಠ ಮಾಡ್ತಾರೆ. ಮಕ್ಕಳಿಗೆ ಭಾಳ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಅವರು ಪಾಠ ಪ್ರವಚನ ಮಾಡ್ತಾಯಿದ್ದಾರೆ. ಅವರ ಪರಿಶ್ರಮದಿಂದ ನಮ್ಮ ಶಾಲೆ ಆ ಏರಿಯಾದೊಂದು ಒಳ್ಳೆಯ ಶಿಕ್ಷಣ ಸಂಸ್ಥೆ ಅನ್ನೋ ಒಂದು ಹೆಸರು ಪಡೆದಿದೆ. ಅವರು ಅದಕ್ಕೆ ಅವರೆಲ್ಲ ಕಾರಣಕರ್ತರಾಗಿದ್ದಾರೆ. ಜೊತೆಗೆ ಹೆಬ್ಬಾಳ್ ಬಡಾವಣೆಯಲ್ಲಿ ಉತ್ತಮ ಶಿಕ್ಷಣ ಸಂಸ್ಥೆ ಅನ್ನೋ ರೀತಿಯಲ್ಲಿ ಒಂದು ನಾವು ಹೆಸರು ಪಡೆದಿದ್ದೇವೆ. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ SSLCನಲ್ಲಿ 100% ರಿಸಲ್ಟ್ ಬರ್ತಾಯಿದೆ. ಪ್ರತಿ ವರ್ಷ ಕೂಡ ಅದಕ್ಕೆ ಕಂಟಿನ್ಯೂ ಆಗ್ತಾಯಿದೆ. ಅದರಲ್ಲೂ ಪರ್ಟಿಕ್ಯುಲರಾಗಿ ಕೆಲವು ಮಕ್ಕಳು ಕೆಲವು ಸಬ್ಜೆಕ್ಟ್ಗಳಲ್ಲಿ 100ಕ್ಕೆ 100 ಮಾರ್ಕ್ಸ್ ತಗೋತಾ ಇದ್ದಾರೆ. ಇದೊಂದು ನಮ್ಮ ಭಾಳ ಒಳ್ಳೆ ಹೆಮ್ಮೆ ವಿಚಾರ ಇದು. ಪ್ರತಿ ಕ್ಲಾಸ್ಗೂ ಸಪ್ರೇಟಾಗಿ ಕೊಠಡಿಗಳಿದೆ, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೀವಿ, ಕಂಪ್ಯೂಟರ್ ಲ್ಯಾಬ್ ಇದೆ, ಲೈಬ್ರರಿ ಇದೆ, ಪ್ಲೇಗ್ರೌಂಡ್ ದೊಡ್ಡದಾಗಿ ಮಾಡಿದ್ದೀವಿ. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದ್ರು ಕೂಡ ನಮ್ಮ ಶಾಲೆಯಲ್ಲಿ ಫೀಸ್ ಭಾಳ ಕಡಿಮೆ. ನಮ್ಮ ಉದ್ದೇಶ ಲಾಭ ಮಾಡೋ ಉದ್ದೇಶ ನಮಗಿಲ್ಲ. ನಮ್ಮ ಉದ್ದೇಶ ಇರೋದು ಕಡಿಮೆ ಫೀಸು, ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಅಂದ್ಬಿಟ್ಟು ಆ ಏಮ್ ಇಟ್ಕೊಂಡು ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಭಾವಸಾರ್ ಕ್ಷತ್ರಿಯ ಸಮಾಜದ ಮಕ್ಕಳಿಗೆ ನಾವು ಕನ್ಸೆಷನ್ ಕೂಡ ಕೊಡ್ತಾಯಿದ್ದೀವಿ, ಫೀಸ್ನಲ್ಲಿ ರಿಯಾಯಿತಿ ಕೊಡ್ತಾಯಿದ್ದೀವಿ. ಸಂಸ್ಥೆಗೆ ಪ್ರಾರಂಭ ಆದಾಗಲಿಂದ 24 ವರ್ಷದಿಂದ ನಾನು ಚೇರ್ಮನ್ ಆಗಿದ್ದೇನೆ ಇಲ್ಲಿ. 24 ವರ್ಷದಲ್ಲಿ ನಮ್ಮ ಟ್ರಸ್ಟಿಗಳ ಸಹಕಾರದಿಂದ ನಾವು ವಿದ್ಯಾಸಂಸ್ಥೆಯನ್ನು ಭಾಳ ಚೆನ್ನಾಗಿ ಒಂದು ಲೆವೆಲ್ನಲ್ಲಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಈ ಲೆವೆಲಿಗೆ ಬರೋದಕ್ಕೆ ಅವರೆಲ್ಲರೂ ಕಾರಣಕರ್ತರಾಗಿದ್ದಾರೆ. ನಮ್ಮ ಕುಟುಂಬದ ವತಿಯಿಂದ ನಾವು ಶ್ರೀಮತಿ ಗಂಗಾಬಾಯಿ ಲಕ್ಷ್ಮಣರಾವ್ ಲಾಳಿಗೆ ಸ್ಮಾರಕ ಸಭಾಂಗಣ ಅಂತಂದ್ಬಿಟ್ಟು ಒಂದು ದೊಡ್ಡ ಹಾಲನ್ನ ಕೂಡ ಡೊನೇಟ್ ಮಾಡಿದ್ದೀವಿ ಸಂಸ್ಥೆಗೆ. ಆ ಹಾಲ್ನಲ್ಲಿ ಹಲವಾರು ಕಾರ್ಯಕ್ರಮ ನಡೀತಾ ಇರುತ್ತೆ. ನಮ್ಮ ಶಾಲೆ ಎಲ್ಲ ಕಾರ್ಯಕ್ರಮಗಳು, ಸಭಾ ಕಾರ್ಯಕ್ರಮಗಳು ಎಲ್ಲ ಅಲ್ಲೇ ನಡೀತಾ ಇರುತ್ತೆ. ನಾವು ಈ ಸಂಸ್ಥೆ ಬೆಳೆಸಬೇಕಾದ್ರೆ ಮುಖ್ಯ ಕಾರಣಕರ್ತರು ಅಂದರೆ ಪ್ರತಿಯೊಂದು ರೂಮ್ಗೂ ಒಬ್ಬೊಬ್ಬರು ಡೋನರ್ ಇದ್ದಾರೆ. ನಮ್ಮ ಸಮಾಜದವರು ಎಂಥ ದಾನಿಗಳು ಅಂತ ಈ ಸಂದರ್ಭದಲ್ಲಿ ನಾವು ತಿಳ್ಕೊಬೋದು. ಒಬ್ಬೊಬ್ಬರು 1.5 ಲಕ್ಷ, 1.5 ಲಕ್ಷ, 2 ಲಕ್ಷ ಹೀಗೆ ಕೊಟ್ಬಿಟ್ಟು ಅವ್ರ ಹೆಸರಿನಲ್ಲಿ ಒಂದು ರೂಮ್ಗಳು ಕಟ್ಸ್ಕೊಟ್ಟಿದ್ದಾರೆ.
ಒಂದು ದೊಡ್ಡ ಹಾಲ್ ನಾವು ಕೊಟ್ಟಿದ್ದೀವಿ. ಹಾಗೆ ಇಷ್ಟು ನಡೀತಾ ಇದೆ. ಈ ಸಂಸ್ಥೆ ನಾವು ಇನ್ನು ಮುಂದೆ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು, ಇನ್ನೂ ಬೆಳೆಸಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಇದಕ್ಕೆ ನಮ್ಮ ಟ್ರಸ್ಟಿಗಳ ಸಹಕಾರ ಸಂಪೂರ್ಣವಾಗಿ ಸಿಗ್ತಾ ಇದೆ. ಎಲ್ಲರೂ ಕೂಡ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದಾರೆ.
ವಿದ್ಯಾಸಂಸ್ಥೆಯ ಟ್ರಸ್ಟ್ ಅಧ್ಯಕ್ಷ ಜಯರಾಮರಾವ್ ಲಾಳಿಗೆ ನೇತೃತ್ವದಲ್ಲಿ, ಶಂಕರರಾವ್ ಅಂಚಲ್ಕರ್ ಅವರ ಉಸ್ತುವಾರಿಯಲ್ಲಿ ಟ್ರಸ್ಟಿನ ಗೌರವ ಕಾರ್ಯದರ್ಶಿ ರಾಜೇಶ್ ನಾಯಕ್, ಖಜಾಂಚಿ ರವೀಂದ್ರನಾಥ್ ಲಾಲೆ ಮತ್ತು ಎಲ್ಲ ಪದಾಧಿಕಾರಿಗಳ ಅವಿರತ ಶ್ರಮ ಹಾಗೂ ಮುಖ್ಯೋಪಾಧ್ಯಾಯ ಡಿ ನಂಜುಂಡಸ್ವಾಮಿ ನೇತೃತ್ವದ ಶಿಕ್ಷಕರ ತಂಡ ಬೋಧನೆಯಿಂದ ಶಾಲೆ ಉತ್ತಮ ಹೆಸರು ಪಡೆದಿದೆ.